ಲೋಕಸಭೆಯ ಚುನಾವಣೆ ಸಮಯದಲ್ಲಿ ಹಣ ಪಡೆದುಕೊಂಡಿದ್ದೇನೆ ಎಂದು ಊಹಾಪೋಹಗಳು ಕೇಳಿಬಂದಿದ್ದು ಸತ್ಯಕ್ಕೆ ದೂರವಾಗಿರುವ ಸಂಗತಿಯಾಗಿದೆ ಎಂದು ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿ ಅಭ್ಯರ್ಥಿಯಾಗಿದ್ದ ವೀಣಾ ಕಾಶಪ್ಪನವರ ಸ್ಪಷ್ಟನೆ ನೀಡಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಟಿಕೆಟ್ ಸಿಗದ ಹಿನ್ನೆಲೆ ಚುನಾವಣೆಯ ಸಮಯದಲ್ಲಿ ಮೌನ ವಹಿಸಿರುವುದಕ್ಕೆ ದುಡ್ಡು ತೆಗೆದುಕೊಂಡಿದ್ದಾರೆ ಎಂಬ ಆರೋಪ ಕೇಳಿ ಬಂದ ಹಿನ್ನೆಲೆ ಸ್ಪಷ್ಟನೆ ನೀಡಿದ ವೀಣಾ ಕಾಶಪ್ಪನವರು, ಹಣ ತೆಗೆದುಕೊಂಡಿದ್ದರೆ ಪ್ರತಿನಿತ್ಯ ಪ್ರಚಾರಕ್ಕೆ ಬಂದು ಭಾಗವಹಿಸುತ್ತಿದ್ದೆ. ಆದರೆ ಪಕ್ಷದ ಹೈಕಮಾಂಡ್ ಕೊಪ್ಪಳ ಲೋಕಸಭಾ ಚುನಾವಣೆ ಉಸ್ತುವಾರಿ ಹಾಕಿರುವ ಹಿನ್ನೆಲೆ ಕೊಪ್ಪಳದಲ್ಲಿ ಪ್ರಚಾರ ಮಾಡಿ ಪಕ್ಷ ಗೆಲ್ಲಿಸುವ ಕಾರ್ಯ ಮಾಡಿದ್ದೇನೆ. ಬಾಗಲಕೋಟೆಯ ಕ್ಷೇತ್ರದಲ್ಲಿ ಪ್ರಚಾರಕ್ಕೆ ಆಹ್ವಾನ ಮಾಡಿದ್ದಿಲ್ಲ. ಕೊಪ್ಪಳದಲ್ಲಿ ಉಸ್ತುವಾರಿ ಹಾಕಿದ್ದರಿಂದ ಅಲ್ಲಿ ಹೋಗಿ ಪ್ರಚಾರ ಮಾಡಿದ್ದೇನೆ ಎಂದರು. ಇದೇ ಸಮಯದಲ್ಲಿ ಮಾತನಾಡಿದ ಅವರು, ವೀಣಾ ಕಾಶಪ್ಪನವರು ಯಾವಾಗಲೂ ಫೈಟರ್, ಸೋಲು ಒಪ್ಪಿಕೊಳ್ಳುವುದಿಲ್ಲ. ಮತ್ತೆ ಲೋಕಸಭಾ ಇಲ್ಲವೇ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋದು ಖಚಿತ ಎಂದು ಹೇಳುವ ಮೂಲಕ ಮತ್ತೆ ರಾಜಕೀಯ ಅಖಾಡದಲ್ಲಿ ಇರುವುದು ಗ್ಯಾರಂಟಿ ಎಂದು ತಿಳಿಸಿದರು. ವೀಣಾ ಕಾಶಪ್ಪನವರು ಚುನಾವಣೆಗೆ ಟಿಕೆಟ್ ಸಿಗದ ಹಿನ್ನೆಲೆ ಅವರ ರಾಜಕೀಯ ಕತೆ ಮುಗಿಯಿತು, ಮನೆ ಬಿಟ್ಟು ಹೊರಗೆ ಬರಲ್ಲ ಎಂದು ಕೆಲವರು ಹೇಳುತ್ತಿದ್ದಾರೆ. ಈಗ ಮತ್ತೆ ಹೊಸ ಅಧ್ಯಾಯ ಪ್ರಾರಂಭವಾಗಿದ್ದು, ವಿವಿಕೆ ಫೌಂಡೇಶನ್ ವತಿಯಿಂದ ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಶ್ರಾವಣ ಮಾಸದಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ವಚನ ಪಠಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದೆ. ನವನಗರದ ಸೆಕ್ಟರ್ ನಂಬರ್ 62ರಲ್ಲಿ ಗೃಹ ಕಚೇರಿಯಲ್ಲಿ ಪ್ರತಿ 15 ದಿನಕ್ಕೊಮ್ಮೆ ಜನಸಂಪರ್ಕ ಸಭೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಈ ಜಿಲ್ಲೆಯ ಮನೆಮಗಳು ಸೊಸೆಯಾಗಿ ಜಿಲ್ಲೆಯ ಜನತೆಗೆ ಕೈ ಬಿಡಲ್ಲ. ನನಗೆ ಹಣ ಮುಖ್ಯವಲ್ಲ, ಜನರ ಪ್ರೀತಿ ವಿಶ್ವಾಸ ಮುಖ್ಯ ಎಂದು ವೀಣಾ ಕಾಶಪ್ಪನವರು ಹೇಳಿದರು. ಇದೇ ಸಮಯದಲ್ಲಿ ಮಾತನಾಡಿದ ಅವರು, ಮುಂದಿನ ವಿಧಾನಸಭೆಗೆ ಬಾಗಲಕೋಟೆ ಮತಕ್ಷೇತ್ರ ಇಲ್ಲವೇ ಬೇರೆ ಮತಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವ ಬಗ್ಗೆ ಅಭಿಲಾಷೆ ವ್ಯಕ್ತಪಡಿಸಿದರು. ನಮ್ಮ ಪಕ್ಷದ ಹೈಕಮಾಂಡ್ ಯಾವ ಕ್ಷೇತ್ರ ಕೊಡುತ್ತದೆ ಆ ಕ್ಷೇತ್ರದಿಂದ ಸ್ಪರ್ಧೆ ಮಾಡುತ್ತೇನೆ ಎಂದು ತಿಳಿಸಿದರು.
ನೋಡ್ರಿ, ನಿನ್ನೆ ಇವಾಗ ಸಾಕಷ್ಟು ನಾನು ಬೇರೆ ಬೇರೆ ಕಡೆ ಆ ಮಾತುಗಳನ್ನ ಕೇಳಿದೆ. ಮೇಡಮ್ ಇಷ್ಟು ಅಗ್ರೆಸಿವ್ ಆಗಿದ್ರು ಮೊದಲನೇ ದಿನ, ಭಾಳ ಕೋಪಗೊಂಡಿದ್ರು, ಭಾಳ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಅದಾದ ನಂತರ ನಾಮಿನೇಷನ್ಗೆ ಬಂದ ಮೇಲೆ ಪೂರ್ತಿ ಶಾಂತವಾಗ್ಬಿಟ್ರು, ಏನು ಇದನ್ನ ಮಾಡಲಿಲ್ಲ ಅಂತೇಳಿ. ಪಕ್ಷದ ಒಂದು ಸಿದ್ಧಾಂತದಲ್ಲಿ ಬಂದಂಥವ್ರು ನನಗೆ ಇದ್ದಂಥದ್ದು ಆರೋಪ ನಿಮಗೆ ಹೇಳಿದ್ದೀನಿ. ನನ್ನ ಹೆಸರು ಯಾಕೆ ಪ್ರಸ್ತಾವನೆ ಆಗಲಿಲ್ಲ, ನನಗೆ ಯಾಕೆ ಸಿಗಲಿಲ್ಲ, ಅದು ಒಂದಕ್ಕೆ ಉತ್ತರ ಬೇಕಾಗಿತ್ತು ನನಗೆ. ಅದಕ್ಕೆ ಉತ್ತರ ಸಿಗಲಿಲ್ಲ. ಸಿಗಲಿಲ್ಲ ಅಂತಂದಮೇಲೆ ನಾನು ಪಕ್ಷದ ಒಂದು ಹೈಕಮಾಂಡ್ನ ಒಂದು ಏನು ನಿದರ್ಶನ ಇತ್ತು, ಅದಕ್ಕೆ ನಾವು ಪಕ್ಷದ ಚೌಕಟ್ಟಿನಲ್ಲಿ ನಾವು ಅವರು ಒಂದು ಹೈಕಮಾಂಡ್ಗೆ ಗೌರವವನ್ನು ನೀಡಿ, ಜೊತೆಗೆ ನಮ್ಮ ಎಲ್ಲ ನಾಯಕರು, ನಮ್ಮ ಇಲ್ಲಿರುವಂಥ ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಎಲ್ಲ ಜಿಲ್ಲಾ ನಾಯಕರು ಒಂದು ಅವರ ಒಂದು ಅಪ್ಪಣೆಯ ಮೇರೆಗೆ, ಅವರ ಒಂದು ಒತ್ತಾಯದ ಮೇರೆಗೆ ನಾನು ನಾಮಿನೇಷನ್ಗೆ ಪಾಲ್ಗೊಂಡೆ. ಅದ್ರ ಜೊತೆಗೇನೆ ಇವತ್ತು ನಾಮಿನೇಷನ್ ಆದಮೇಲೆ ಯಾಕೆ ಬರಲಿಲ್ಲ, ದುಡ್ಡು ತಗೊಂಡ್ರು ಸುಮ್ಮನೆ ಕೂತ್ರು, ಹಂಗೆ ಹಿಂಗೆ ಅಂತಾರೆ. ಇವತ್ತು ಯಾವತ್ತೂ ಕೂಡ ವೀಣಾ ಕಾಶಪ್ಪನವ್ರು ಇಷ್ಟು ಹೆಸರು ಮಾಡಿದ್ದಾರೆ ಅಂತಂದ್ರೆ ನಾವು ಕರಪ್ಷನ್ ರಹಿತವಾಗಿ ಕೆಲಸ ಮಾಡೋದ್ರಿಂದ ನಾವು ಇಷ್ಟು ಹೆಸರು ಮಾಡೋದಕ್ಕೆ ಸಾಧ್ಯ. ಯಾವತ್ತಿಗೂ ವೀಣಾ ಕಾಶಪ್ಪನವ್ರನ್ನ ದುಡ್ಡಿಂದ ಅಳೆಯೋದಕ್ಕೆ ಸಾಧ್ಯ ಇಲ್ಲ. ವೀಣಾ ಕಾಶಪ್ಪನವ್ರ ಬೆಲೆ ಕೇವಲ 10 ಕೋಟಿ ಅಲ್ಲ, 20 ಕೋಟಿ ಅಲ್ಲ. ನನ್ನ ಜಿಲ್ಲೆಯಲ್ಲಿ ಇರುವಂತ ಇವತ್ತೇನು ನಮ್ಮ ಜನಸಂಖ್ಯೆ 17.5 ಲಕ್ಷ ಜನ ಏನಿದ್ದಾರೆ ನನ್ನ ಪಾರ್ಲಿಮೆಂಟ್ರಿ ಕ್ಷೇತ್ರದಲ್ಲಿ, ಇವರ ಆಸ್ತಿ ನಾನು, ಇನ್ಯಾರಿಗೂ ಮಾರಾಟ ಆಗುವಂತ ಆಸ್ತಿ ನಾನಲ್ಲ. ನನ್ನನ್ನು ನಾನು ಯಾವತ್ತೂ ಕೂಡ ಮಾರಾಟ ಮಾಡ್ಕೊಳಲ್ಲ, ಹಿಂದೂ ಮಾಡ್ಕೊಂಡಿಲ್ಲ, ಮುಂದೂ ಮಾಡ್ಕೊಳಲ್ಲ. ನಾನು ಯಾವತ್ತೂ ಕೂಡ ದುಡ್ಡಿಗೆ ಅಪೇಕ್ಷೆ ಪಟ್ಟವಂಥವಳು ಅಲ್ಲೇ ಅಲ್ಲ. ನಾನು ಎಷ್ಟು ಇರುತ್ತೋ ಅಷ್ಟರಲ್ಲೇ ತೃಪ್ತಿ ಪಡುವಂಥವ್ರು. ಬಡವರ ಕೆಲಸನೂ ಕೂಡ ಒಂದು ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಆಗಲಿ ಅಂತೇಳಿ ಒಂದು ಅಪೇಕ್ಷೆ ಪಟ್ಟಂಥವಳು. ಸುಮ್ಮನೆ ಕೊಟ್ಟಂಥವ್ರು ಸುಮ್ಮನೆ ಬಿಡ್ತಿದ್ರೆ ಎಲೆಕ್ಷನ್ ಪ್ರಚಾರಕ್ಕೆ ಬರಲಿಲ್ಲ ಅಂದ್ರೆ, ಈಗ ಇಸ್ಕೊಂಡ್ರೆ ನಾವು ಪ್ರಚಾರಕ್ಕೆ ಬರಲೇಬೇಕಲ್ಲ. ಈಗ ಏನಕ್ಕೆ ಇಸ್ಕೋಬೇಕು ಹೇಳ್ರಿ? ಈಗ ನಮಗೆ ಟಿಕೆಟ್ ಸಿಕ್ಕಿಲ್ಲ ಅಂದಮೇಲೆ ಮುಗ್ದೋಯ್ತು. ನಾನು ಖರ್ಚು ಮಾಡಿದ್ದೀನಿ, ಹೌದು, ನಾನು ಪಾರ್ಲಿಮೆಂಟ್ರಿ ಕ್ಷೇತ್ರಕ್ಕೆ ನಾನು 8ರಿಂದ 10 ಕೋಟಿ ನಾನು 5 ವರ್ಷದಲ್ಲಿ ಖರ್ಚು ಮಾಡಿದ್ದೀನಿ. ಖರ್ಚು ಮಾಡಿದ್ದೀನಿ ಅಂತೇಳಿ ಅದನ್ನು ವಾಪಸ್ ಕೇಳುವಂಥ ಮನಸ್ಥಿತಿಯೊಳು ನಾನಲ್ಲ. ಅದು ನನ್ನ ಜಿಲ್ಲೆಯ ಜನರೇ ಒಂದು ಹಿತಾಸಕ್ತಿ ಖರ್ಚು ಮಾಡಿದ್ದೀನಿ ಅಂತೇಳಿ ನಾನು ಅನ್ಕೋತೀನಿ. ಇವತ್ತು ಏನು ಜಿಲ್ಲೆ ಜನರು ಇವತ್ತು ಅವ್ರ ಬಾಯಲ್ಲಿ ನನ್ನ ಹೆಸರಿದೆ, ನಾನು ಏನು ಗಳಿಸಿದ್ದೀನೋ ಬಿಟ್ಟಿದ್ದೀನೋ ಗೊತ್ತಿಲ್ಲ. ಇವತ್ತು ಜಿಲ್ಲೆಯ ಜನರ ಮನಸ್ಸಿನಲ್ಲಿ ನಾನಿದ್ದೀನಿ, ಅವರ ಮಾತುಗಳಲ್ಲಿ ನಾನಿದ್ದೀನಿ ಅಂತಂದ್ರೆ ಇದಕ್ಕಿಂತ ದೊಡ್ಡ ಆಸ್ತಿ ನನಗೆ ಯಾವುದೂ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇದು ಸತ್ಯಕ್ಕೆ ದೂರವಾದದ್ದು. ವೀಣಾ ಕಾಶಪ್ಪನವ್ರು ಇವತ್ತು ದುಡ್ಡಿಗೆ ಮಾರಾಟ ಆಗಿದ್ದಾರೆ ಅಂತಂದಿದ್ದು ಬಹಳ ಸತ್ಯಕ್ಕೆ ದೂರವಾದಿದ್ದು. ಇದಕ್ಕೆ ನಾನು ಉತ್ತರವನ್ನ, ನನಗೆ ನಾಮಿನೇಷನ್ ಆಗಿ ಸ್ವಲ್ಪ ದಿನಕ್ಕೇನೆ ಇದು ರೂಮರ್ಸ್ ಸ್ಟಾರ್ಟ್ ಆಗಿತ್ತು, ಕೊಡಬೇಕು ಅಂದ್ಕೊಂಡೆ. ಕೊಡೋದ್ರಿಂದ ನಿಂತಂತ ಕಾಂಗ್ರೆಸ್ ಅಭ್ಯರ್ಥಿಗೆ ಅಡಚಣೆ ಆಗಬಾರ್ದು, ನನ್ನಿಂದ ಪೆಟ್ಟು ಬೀಳಬಾರ್ದು ನಾನು ಕೊಡುವಂಥ ಸ್ಟೇಟ್ಮೆಂಟಿಂದ ಅಂತೇಳಿ ನಾನು ಎಲ್ಲೂ ಕೂಡ ಯಾವುದು ಸ್ಟೇಟ್ಮೆಂಟ್ ಕೊಡಲಿಲ್ಲ. ಇದಕ್ಕೆ ಕಾಲ ಬಂದಾಗ ಉತ್ತರ ಕೊಡೋಣ ಅಂದ್ಕೊಂಡೆ, ಕಾಲ ಇವತ್ತು ಬಂದಿದೆ, ನಾನು ಇದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ. ಯಾವತ್ತೂ ಕೂಡ ಬಿಟ್ಕೊಡ ಜಿಲ್ಲೆ ಬಿಟ್ಕೊಡ ಮಾತೇ ಇಲ್ಲ ಅಂತೇಳಿ ಮೊದಲು ಹೇಳಿದ್ದೆ, ಈಗಲೂ ಅದೇ ಮಾತು ಹೇಳ್ತೀನಿ. ನಾವು ಬಾಗಲಕೋಟೆ ಜಿಲ್ಲೆಯವರೇ, ಜಿಲ್ಲೆಯನ್ನ ಬಿಟ್ಟು, ಜಿಲ್ಲೆಯ ಜನರ ಸೇವೆಯನ್ನ ಬಿಟ್ಟು ಇರುವಂಥವ್ರು ನಾವಲ್ಲ. ಸದಾ ಕೂಡ ಜಿಲ್ಲೆಯ ಅಧಿಕಾರ ಇಲ್ಲದೆ ಇರ್ಬೋದು, ಕೆಲಸ ಮಾಡಿಸುವಂಥ ಶಕ್ತಿ ದೇವರು ನನಗೆ ಕೊಟ್ಟಿದ್ದಾನೆ, ಸರ್ಕಾರ ನಮ್ದಿದೆ. ಇವತ್ತಿಗೂ ಕೂಡ ಜನರ ಕೆಲಸ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೇನೆ ಮುಂದಿನ ದಿನಮಾನದಲ್ಲಿ ನಾನು 15 ದಿನಕ್ಕೆ ಒಂದ್ಸರಿ ಜನಸಂಪರ್ಕ ಸಭೆಯನ್ನ ನಮ್ಮ ಸೆಕ್ಟರ್ ನಂಬರ್ 63ರಲ್ಲಿರುವಂಥ ನಮ್ಮ ನಿವಾಸದಲ್ಲಿ ಹಮ್ಮಿಕೋಬೇಕು ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಜನರು ದೂರವಾಣಿ ಮೂಲಕ ಕರೆಗಳನ್ನ ಮಾಡ್ತಾರೆ. ಅವರಿಗೆ ಎಲ್ಲಿ ಮನವಿ ಕೊಡಬೇಕು, ಎಲ್ಲಿ ಅಪ್ಲಿಕೇಶನ್, ಎಲ್ಲಿ ಅವರ ಇದನ್ನ ಮನವಿಗಳನ್ನ ನೀಡಬೇಕು ಅನ್ನೋದು ಗೊತ್ತಿಲ್ಲ. ನೀವು ನಿಮ್ಮ ಮಾಧ್ಯಮದ ಮೂಲಕ ಅವರಿಗೆ ವಿಳಾಸವನ್ನ ತಿಳಿಸ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ.